ಅನೇಕ ಜನರಿದ್ದಾರೆ ಇವತ್ತು ಚರ್ಚಿಗೂ ಬರ್ತಾರೆ, ಸ್ವಾಮಿನ ನಂಬ್ತಾರೆ, ಬೈಬಲ್ಲು ಓದುತ್ತಾರೆ. ಯಾಕೆ ಗೊತ್ತಾ? ಸ್ವಾರ್ಥಕ್ಕಾಗಿ. ಅದ್ಭುತ ನಡೆದ ಮೇಲೆ ಅವ್ರಿಗೆ ಯೇಸು ಸ್ವಾಮಿ ಬೇಡ, ನನಗೆ ಯೇಸು ಸ್ವಾಮಿ ಬೇಡ, ಆದರೆ ಯೇಸು ಸ್ವಾಮಿ ಮಾಡುವಂಥ ಅದ್ಭುತ ಬೇಕು ಅಂಥವರಿಗೆ ದೇವರ ಅದ್ಭುತ ಮಾಡುವುದಿಲ್ಲ. ಕಾನಾನ್ಯನ ಸ್ತ್ರೀ ಪರಿಸ್ಥಿತಿ ಅದೇ. ಒಂದು ವಿಷಯವನ್ನು ನಾವು ಅರ್ಥ ಮಾಡ್ಕೋಬೇಕು ದೇವ ಮಕ್ಕಳೇ, ದೇವರು ಉತ್ತರ ಕೊಡದೇ ಇದ್ದರೆ ಅದಕ್ಕೆ ಒಂದು ಕಾರಣ ಉಂಟು. ಪೌಲ 3 ಸಾರಿ ಪ್ರಾರ್ಥನೆ ಮಾಡಿದ, ದೇವರೇ ಈ ಬಲಹೀನತೆ ನೀಗಿಸು, ನೀಗಿಸು, ನೀಗಿಸು. ದೇವರು ಹೇಳಿದ್ರು, ನೋ, ನನ್ನ ಕೃಪೆ ನಿನಗೆ ಸಾಕು ಪೌಲ. ಆ ಕಾನ್ಯಾನ್ ಸ್ತ್ರೀಯ ಆ ಮನೋಭಾವವನ್ನು ದೇವರು ಮಾರ್ಪಡಿಸಲಿಕ್ಕೆ ಈ ಎಲ್ಲ ಕಾರ್ಯಗಳನ್ನು ದೇವರು ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕು, ದೇವ ಮಗುವೆ, ನಿನ್ನು ಅನೇಕ ದಿನ ಪ್ರಾರ್ಥನೆ ಮಾಡ್ತಾ ಇರ್ಬೋದು, ಉತ್ತರ ಸಿಕ್ಕಿಲ್ವಾ, ನಿನ್ನನ್ನು ನೀನು ಪರೀಕ್ಷೆ ಮಾಡಿಕೊ. ಒಂದು ಕಡೆ ನಾನು ಸರಿಪಡಿಸಿಕೊಳ್ಳಬೇಕಾಗಿದೆ, ಎಲ್ಲೋ ಒಂದು ಕಡೆ ನನ್ನನ್ನು ಸರಿಪಡಿಸಿಕೊಳ್ಬೇಕೆಂಬುದಾಗಿ ಸರಿಪಡಿಸಿಕೊಳ್ಳ್ರಿ. ಆಗ ಮಾತ್ರ ದೇವರು ನಿಮ್ಮ ಜೀವಿತದಲ್ಲಿ ಪ್ರಾರ್ಥನೆಗಳಿಗೆ ಉತ್ತರ ಕೊಡ್ತಾರೆ.